ಶಿಕ್ಷಕರ ದಿನಾಚರಣೆ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಇಂದು ನಡೆದ ಕಾರ್ಯಕ್ರಮದಲ್ಲಿ ಎಂಬತ್ತೆರಡು ಶಿಕ್ಷಕರಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ರಾಷ್ಟ್ರೀಯ ಶಿಕ್ಷಕರ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರದಾನ ಮಾಡಿದರು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಈ ವರ್ಷದ ರಾಷ್ಟ್ರೀಯ ಶಿಕ್ಷಕರ ಪ್ರಶಸ್ತಿಗೆ ಐವತ್ತು ಶಿಕ್ಷಕರನ್ನು ಆಯ್ಕೆ ಮಾಡಿದೆ. ಇದಲ್ಲದೆ ಉನ್ನತ ಶಿಕ್ಷಣ ಇಲಾಖೆಯಿಂದ ಹದಿನಾರು ಶಿಕ್ಷಕರು ಮತ್ತು ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯದಿಂದ ಹದಿನಾರು ಶಿಕ್ಷಕರಿಗೆ ಪ್ರಶಸ್ತಿ ನೀಡಲಾಯಿತು.
Professor Parmar Ranjit Kumar Khimjibhai, Government Polytechnic, Junagadh, Gujarat.
ಪಾರದರ್ಶಕ ಮತ್ತು ಆನ್ಲೈನ್ ಮೂರು ಹಂತಗಳ ಮೂಲಕ ಪ್ರಶಸ್ತಿಗೆ ಆಯ್ಕೆ ಮಾಡಲಾಯಿತು.
Professor Nidhi Shri Ashok Sen Gupta, Kendriya Vidyalaya Sangathan, Karnataka.
ಪ್ರಶಸ್ತಿಗೆ ಆಯ್ಕೆಯಾದ ಐವತ್ತು ಶಿಕ್ಷಕರು ಇಪ್ಪತ್ತೆಂಟು ರಾಜ್ಯಗಳು, ಮೂರು ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಆರು ಸಂಸ್ಥೆಗಳಿಂದ ಬಂದವರಾಗಿದ್ದಾರೆ.
Shri H N Girish, Karnataka.
ಕರ್ನಾಟಕದ Ashok Sen Gupta, H N Girish, professor Anita Sozen, Shivalingaiah K J ಸೇರಿದಂತೆ ವಿವಿಧ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
S R Keshava, Department of Economics, Bangalore University, Karnataka. Doctor Anita Sushilan, School of Architecture, Christ deemed to be University, Bangalore, Karnataka. Shivlingaiah K J, Government I T I, Mysuru, Karnataka.
गुरु शब्द आध्यात्मिक ज्ञान देने वाले के लिए प्रयुक्त होता है।
ಬಳಿಕ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಶಿಕ್ಷಕರನ್ನು ನಮ್ಮ ಸಮಾಜ ಅತ್ಯುನ್ನತ ಸ್ಥಾನದಲ್ಲಿ ಇರಿಸಿದೆ.
आचार्य एवं शिक्षक शब्दों का प्रयोग बौद्धिक और व्यवहारिक विद्या प्रदान करने वाले टीचर्स के लिए होता है।
ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವಲ್ಲಿ ಅವರ ಪಾತ್ರ ಬಹುದೊಡ್ಡದು ಎಂದರು. ಶಿಕ್ಷಕರು ಪಠ್ಯದಲ್ಲಿನ ಪಾಠವನ್ನು ಮಾತ್ರ ವಿದ್ಯಾರ್ಥಿಗಳಿಗೆ ಕಲಿಸದೆ ಬದುಕನ್ನು ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿಯೂ ಪಾಠ ಮಾಡಬೇಕಿದೆ.
आम बोलचाल में विद्यार्थियों द्वारा शिक्षकों को गुरु जी कहने वाला परंपरा
ಶಿಕ್ಷಕರು ಕಲಿಸುವ ಜೀವನ ಪಾಠವೇ ವಿದ್ಯಾರ್ಥಿಗಳ ಜೀವನಕ್ಕೆ ನಾಂದಿ ಹಾಡುತ್ತದೆ. ವಿದ್ಯಾರ್ಥಿಗಳಲ್ಲಿ ಸಂವೇದನಾಶೀಲತೆ ಮತ್ತು ನೈತಿಕತೆಯನ್ನು ಬಿಂಬಿಸಿ ಅವರ ಉಜ್ವಲ ಭವಿಷ್ಯ ರೂಪಿಸುವ ಹೊಣೆಗಾರಿಕೆ ಶಿಕ್ಷಕರ ಮೇಲಿದೆ ಎಂದು ಹೇಳಿದರು.
शास्त्र के प्राचीन विद्वानों ने हमारी सौर मंडल के सबसे बड़े ग्रह को देवगुरु बृहस्पति के नाम पे
ಶಿಕ್ಷಕ ವೃತ್ತಿ ಕೇವಲ ನೌಕರಿಯ ಉದ್ದೇಶ ಆಗದಿರಲಿ, ಅದು ಮಾನವ ನಿರ್ಮಾಣದ ಪವಿತ್ರ ಅಭಿಯಾನ ಎಂದ ರಾಷ್ಟ್ರಪತಿ, ವಿದ್ಯಾರ್ಥಿಗಳನ್ನು ಅಂಕ ಗಳಿಸುವ ಯಂತ್ರ ಮಾಡಬೇಡಿ ಎಂದು ಕಿವಿಮಾತು ಹೇಳಿದರು.
ये इंडियन कॉस्मोलॉजी और सामाजिक मूल्यों के प्रभाव
ಹೆಚ್ಚು ಅಂಕ ಗಳಿಸುವ ವಿದ್ಯಾರ್ಥಿಗಳಿಗಷ್ಟೇ ಗಮನ ಕೊಡುವುದು ಸರಿಯಲ್ಲ.
सप्ताह के बृहस्पतिवार या गुरुवार कहा जाता है।
ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿಯೂ ವಿಶೇಷವಾದ ಜ್ಞಾನ ಇರುತ್ತದೆ.
आज संयोग से गुरुवार भी है।
ಅದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರಬಹುದು.
जो भी बच्चों या शिक्षकों के बीच होती हो, मेरे अंदर का शिक्षक फिर से जीवंत हो जाता है।
ಅವುಗಳನ್ನು ಗುರುತಿಸಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಹುರಿದುಂಬಿಸುವ ಕರ್ತವ್ಯ ಶಿಕ್ಷಕರದ್ದು. ಜೊತೆಗೆ ಹೆಣ್ಣನ್ನು ಗೌರವಿಸುವ ಸಂಸ್ಕೃತಿಯನ್ನು ವಿದ್ಯಾರ್ಥಿಗಳಲ್ಲಿ ಬಿಂಬಿಸಬೇಕು ಎಂದು ರಾಷ್ಟ್ರಪತಿ ಹೇಳಿದರು.
शिक्षक ही जीवन निर्माण का सबसे प्रभावी माध्यम है। अपने जीवन के महत्वपूर्ण क्षण में मुझे सहज ही स्कूल और शिक्षक को याद आते हैं। इस वर्ष पच्चीस जुलाई को राष्ट्रपति के कार्यकाल का दूसरा वर्ष संपन्न हुआ। मुझे विश्वास है कि विद्यार्थियों को प्रेरित करते हुए हमारे शिक्षकगण भारत को विश्व का ज्ञान केंद्र बनाएंगे। इसी आशा और भरोसा के साथ मैं आपको बहुत बहुत धन्यवाद देती हूँ। जय हिंद, जय भारत।